ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮಿಗೆ ಮಧ್ಯಾಹ್ನ 2 ಗಂಟೆಗೆ ರೀ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ವಿಶೇಷ ಏನಂತೇಳಿ ನಿಮ್ಗೆ ಟೈಟಲ್ ನೋಡೇ ಗೊತ್ತಾಗಿರ್ತೀರಿ. ಇವತ್ತು ದಸರಿ ಹಬ್ಬ ಅಂದ್ರೆ ಅದು ಇವತ್ತು ದೀಪ ಹಾಕ್ಲತ್ತೀರಿ, ಗಟ್ಟ ಹಾಕೋದಂತ ಹೇಳಿ ಕರಿತಾರ, ದೀಪ ಹಾಕೋದಂತ ಕರಿತಾರೆ ರೀ ನಮ್ಮ ಕಡೆಗಂತೂ. ನಮ್ಮ ಸಮೃದ್ಧಿ ನೋಡ್ರಿ. ಹಾಯ್ ಮೇಡಮ್ ಎಲ್ಲರಿಗೆ ಹಾಯ್ ಮೇಡಮ್. ಈಗ ಅದಕ್ಕೆ ಘಟ್ಟ ಹಾಕ್ಲಕ್ಕ ಏನೇನು ಅಡ್ಗೆ ಮಾಡ್ತೇವೆ ಮತ್ತು ಯಾವ ರೀತಿ ಘಟ್ಟ ಹಾಕ್ತೇವೆ ಪ್ರತಿಯೊಂದನ್ನು ಇವತ್ತಿನ ವಿಡಿಯೋಸ್ವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರ ತಡ ಮಾಡ್ಲಾರ್ದ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ. ಬಾಯ್ ನೋಡ್ರಿ ನಮ್ಮ ಸಮೃದ್ಧಿ ಬಾಯ್ ಬಾಯ್ ಎನ್ನುತ್ತಾಳ್ರಿ. ಹಾಯ್ ಅನ್ಬೇಕು ಬಾಯ್ ಎಲ್ಲ. ಈಗ ನೋಡ್ರಿ ಇಲ್ಲೇ ನೀರು ಕುದಿ ಬರ್ಲಕ್ಕೆ ಇಟ್ಟಿನಿ ಗ್ಯಾಸಿನ ಮ್ಯಾಗ. ಬ್ಯಾಳಿ ತೊಗೊಂಡೇನ್ರಿ ಇವ ತೊಗರಿ ಬ್ಯಾಳಿ. ಈಗ ಇದಕ್ಕೆ ಹಾಕೊಂತೀನಿ ರೀ. ನೀರು ಕುದಿ ಬರ್ಲತ್ತಾವಲ್ರಿ, ಬ್ಯಾಳಿ ಹಾಕೊಂಡಿನಿ ನೋಡ್ರಿ. ಬ್ಯಾಳಿ ಕುದಿಬೇಕ್ರಿ. ಇದ ಪುಂಡಿ ಪಲ್ಯ ಮಾಡ್ಲಕ್ರಿ.
ನೋಡಿ ಫ್ರೆಂಡ್ಸ, ಇದರಲ್ಲಿ ನಿಮ್ಗೆ ಯಾವುದೇ ಸೀರೆ ಇಷ್ಟ ಆದರೂ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಇವ ಮೈಸೂರು ಸೆಮಿ ಸಿಲ್ಕ್ ಸೀರೆಗಳ್ರಿ, ಭಾಳ ಅಂದ್ರೆ ಮಸ್ತ್ ಅವ ರೀ. ಪ್ರೀಮಿಯಂ ಕ್ವಾಲಿಟಿ ರೀ, ಚೆಕ್ಸ್ನಾಗ ಬಂದವ್ರಿ. ಮತ್ತು ಮ್ಯಾಂಗೋ ಡಿಸೈನ್ ನೋಡ್ತಿರ್ಬೋದು ನೀವು, ಎಷ್ಟು ಸೂಪರ್ ಆಗ್ಯಾವ ಅಂತ ಚೆಕ್ಸ್ ಒಳಗೆ ಅದಾವ ರೀ. ಇದ್ರೊಳಗೆ ಯಾವುದೇ ಕಲರ್ ಇಷ್ಟ ಆತು ನೋಡ್ರಿ, ಆ ಕಲರ್ದ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತದೆ ರೀ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ ರೀ. 4 to 7 ಡೇಸಲ್ಲಿ ಸೀರೆ ಬಂದ ನಿಮ್ಮ ಮನೆ ಬಾಗಿಲಿಗೆ ತಲುಪ್ತದೆ ರೀ. ಮಳೆ ಕಾರಣದಿಂದ ಒಂದೆರಡು ದಿವಸ ಹೆಚ್ಚು ಕಮ್ಮಿ ಆಗ್ತದೆ ರೀ. ಹಾಗಾಗಿ ನಿಮ್ಗೆ ಯಾವ ಸೀರೆ ಇಷ್ಟ ಆಯ್ತು ನೋಡ್ರಿ, ಅದ್ರದ ಪಟ ಪಟ ಅಂತ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ದೀಪಾವಳಿ ಹಬ್ಬ ಬರಕತ್ತದ ರೀ, ಪಟ್ ಪಟ್ ಅಂತ ಬುಕ್ ಮಾಡ್ಕೊಂಬಿಡ್ರಿ. ಇದು ನೋಡ್ರಿ ಇರ್ಕಲ್ ಸೀರೆಗಳ್ರಿ ಇವ. ಇರ್ಕಲ್ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಎಲ್ಲ ಥರದ ಸೀರೆನೂ ಸೇಲ್ ಮಾಡ್ತೀನಿ ರೀ ನಾನು. ಯಾವುದೇ ಸೀರೆ ಇಷ್ಟ ಆದರೂ ಪಟ್ ಅಂತ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಇದ್ರ ರೇಟ್ನ ನಾನು ಫೋನ್ ಮಾಡಿರಿ ನೀವು. ಫೋನ್ ಮಾಡ್ಕೇಸಿಂದ್ರ ಕೇಳಿದ್ರಿ ಅಂತಂದ್ರೆ ನಾನು ರೇಟ್ನ ಹೇಳ್ತೀನಿ ರೀ ಸೀರೆದ. ಇವು ನೋಡ್ರಿ ಬೆಂಟೆಕ್ಸ್ ಬಾರ್ಡ್ರಿ, ಮತ್ತು ಈ ಲೋಟಸ್ ಬಾರ್ಡ್ರ್ ಸಾರಿ ಆಗಿರ್ಬೋದು, ಮ್ಯಾಂಗೋ ಬಾರ್ಡ್ರ್ ಸಾರಿ, ಪ್ರತಿಯೊಂದು ಸೀರೆನೂ ಸಿಗ್ತಾವ್ರಿ ನಮ್ಮ ಬಲ್ಯಾಕ. ಯಾವುದೇ ಸೀರೆ ಬೇಕಂದ್ರೂ ಪಟ ಪಟ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿ, ಫೋನ್ ಮಾಡಿ ಆದಷ್ಟು ಜಲ್ದಿ ಬುಕ್ ಮಾಡ್ಕೊಡ್ರಿ. ಫೋನ್ ಮಾಡಿದ್ರಿ ಅಂತಂದ್ರೆ ನಾನು ರಿಸೀವ್ ಮಾಡ್ತೀನಿ ರೀ.
ಇದು ನೋಡ್ರಿ ಪುಂಡಿ ಪಲ್ಯ ರೀ. ಈಗ ಹೊಲ್ದಂದು ತೊಗೊಂಬಂದೇನಿ ರೀ. ಮಳೆ ನೋಡ್ರಿ ಫುಲ್ ತೊಯ್ದು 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 ಹೋಗ್ಯದ್ರಿ. ಈಗ ಸ್ವಲ್ಪ ಸೋಸ್ಕೊಂಬಂದು ತೊಗೊಂಬಂದಿನಿ ರೀ. ಈಗ ಸಣ್ಣತ್ನೇ ಕಟ್ ಮಾಡ್ತೀನಿ ರೀ, ಯಾಕಂದ್ರೆ ದೊಡ್ಡ ದೊಡ್ಡದ ರೀ. ಈಗ ಇದು ಕಟ್ ಮಾಡ್ಕೊತೀನಿ ಮತ್ತು ಮೆಣಸಿನ್ಕಾಯಿ ಒಂದಿಷ್ಟು ಕಟ್ ಮಾಡಿ ತೊಗೋತೀನಿ ರೀ. ಈಗ ನೋಡ್ರಿ ಬ್ಯಾಳಿ ಅಂತೂ ಕುದಿಲತ್ತಾವ ರೀ. ಇದ್ರಾಗ ನಾನೀಗ ಮೆಣಸಿನ್ಕಾಯಿ ನೋಡ್ರಿ ಈ ರೀತಿ ಕಟ್ ಮಾಡಿಬಿಟ್ಟು ಮೆಣಸಿನ್ಕಾಯಿ ಹಾಕೊಲತ್ತೀನಿ ರೀ. ಸ್ವಲ್ಪ ಹಾಕೋತೀನಿ ರೀ. ನಮ್ಮ ಸಮೃದ್ಧಿಗೆ ಪುಂಡಿ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ. ನೋಡ್ರಿ ಬ್ಯಾಳಿ ಅಂತೂ ಕುದ್ದಾವ್ರಿ. ಯಾವ ರೀತಿ ಅಂತಂದ್ರೆ ಈ ರೀತಿ ಹೊಟ್ಟೆ ಹೊಡ್ಯಂಗೆ ಕುದ್ದಾವ ನೋಡ್ರಿ. ಈಗ ಹೊಟ್ಟೆ ಹೊಡೆಯಂತೀರಿ ನಾವು. ಈಗ ನಾನು ಪುಂಡಿ ಪಲ್ಯ ಕೊರ್ದಿಟ್ಟೀನಿ ರೀ, ಅಂದ್ರೆ ಕಟ್ ಮಾಡಿಟ್ಟೀನಿ ರೀ. ಈಗ ಅದ ಪುಂಡಿ ಪಲ್ಯ ಇದಕ್ಕೆ ಹಾಕೊಲ್ಕತ್ತೀನಿ ರೀ. ಪುಂಡಿ ಪಲ್ಯ ಹಾಕೊಂಡೇನಿ ರೀ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊತೀನಿ ರೀ. ಎಣ್ಣೆ ಹಾಕೋದ್ರಿಂದ ಜಲ್ದಿ ಕುದೀತದೆ ರೀ. ಯಾಕಂದ್ರೆ ಮಳೆ ಹೊಂಟದಲ್ರಿ, ಅದಕ್ಕೆ ಮಳೆಗೆ ಒಂದು ಸ್ವಲ್ಪ ದೌಡ್ ಕುದಿಯಲ್ರಿ. ಮ್ಯಾಲೆ ಮುಚ್ಚಿಬಿಡಮ್ರಿ ಕುದ್ಲತ್ತೀವಿ. ಈಗ ನೋಡ್ರಿ ಪುಂಡಿ ಪಲ್ಯ ಅಂತೂ ಕುದ್ದ್ರಿ. ಈಗ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಈಗ ಇದಕ್ಕೆ ಯಾಕಂದ್ರೆ ಮೆಣಸಿನ್ಕಾಯಿ ಅಂತ ಒಗತೆ ಹಾಕಿವಲ್ರಿ, ಈಗ ಉಪ್ಪು ಹಾಕೊಳಮ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ರೀ. ಯಾಕ ಸಮೂಹ ಶೂ ಮಾಡ್ತಿರ್ಲ ಯಾಕೆ ಸ್ವಲ್ಪ ಜೀರಿಗೆ ರೀ. ಪುಂಡಿ ಪಲ್ಯಕ್ಕೆ ಮೇನ್ ಅಂತಂದ್ರೆ ಜೀರಿಗೆ ಬೇಕು. ಆ ಕಡೆ ನಡಿ, ಆ ಕಡೆ ನಡಿ, ಆ ಕಡೆ ನಡಿ. ಹ್ಞೂ, ಮತ್ತು ಅರ್ಶಿನ ಪೌಡ್ರ್ ಒಂದು ಅರ್ಧ ಚಮಚ. ಸಮೃದ್ಧಿ, ಆ ಕಡೆ ನಡಿಯಮ್ಮ, ಬೀಳ್ತೆ. ಇದಕ್ಕೊಂದು ಸ್ವಲ್ಪ ಶೇಂಗಾ ಬೀಜ ಹಾಕೋತೀನಿ ರೀ. ಅದಕ್ಕಿಂತ ಮೊದಲು ಇದೊಂದು ಸ್ವಲ್ಪ ತಿರುಗ್ತೀನಿ ರೀ. ಓ. ಪುಂಡಿ ಪಲ್ಯ ನೋಡ್ರಿ, ಎಷ್ಟು ಚೆನ್ನಾಗಿ ಕುದ್ರಿ. ಇದಕ್ಕೆ ಸ್ವಲ್ಪ ಶೇಂಗಾ ಬೀಜ ಹುಡ್ಕೊಂಡು ಹಾಕ್ತೀನಿ. ಈಗ ಇದಕ್ಕೆ ಸ್ವಲ್ಪ ಶೇಂಗಾ ಬೀಜ, ಯಾಕಂದ್ರೆ ನಮ್ಮ ಮನ್ಯಾಗ ಶೇಂಗಾ ಬೀಜ ಭಾಳ ಇಷ್ಟಪಡ್ತಾರೆ ಎಲ್ಲರೂ ಹುಡುಗರಂತ. ಶೇಂಗಾ ಬೀಜ ಹಾಕೊಂಡ್ರಿ. ಈಗ ನೋಡ್ರಿ, ಇದಕ್ಕೆ ಬೆಳ್ಳುಳ್ಳಿ ಒಂದು ಹಾಕೊಂಡೀನಿ ರೀ. ಈ ಬೆಳ್ಳುಳ್ಳಿ ಮತ್ತು ಇದು ಒಂದು ಸ್ವಲ್ಪ ಇದು ಆಗ್ಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ಹೊತ್ತ ಒಂದು 5 ನಿಮಿಷ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟ ಕುದಿಸ್ಕೊಂಡ್ರೆ ಬಿಸಿ ಬಿಸಿ ಪುಂಡಿ ಪಲ್ಯ ರೆಡಿ ನೋಡ್ರಿ. ಈಗ ನೋಡ್ರಿ, ಅವ್ರಿಕಾಯಿ ಕುದಿಲಿಕ್ಕೆ ಇಟ್ಟೀನಿ ರೀ. ಇವ ಅವ್ರಿಕಾಯಿ ಕುದಿಬೇಕ್ರಿ. ಈಗ ಅವ್ರಿಕಾಯಿ ಕುದಿಲ್ರಿ, ಈ ಕಡೆ ಮ್ಯಾಲೆ ಮುಚ್ಚಿ ಕುದಿಲಿಕ್ಕೆ ಬಿಡ್ತೀನಿ ರೀ. ಈಗ ನೋಡ್ರಿ, ಅವ್ರಿಕಾಯಿ ಕುದ್ದವ್ರಿ, ಅವ್ರಿಕಾಯಿ ಇಳಿಸ್ಕೊಂಡೇನಿ ರೀ. ಇಳಿಸ್ಕೊಂಡ ಯಾಕಂದ್ರೆ ಏನೋ ಅವ್ರಿಕಾಯಿ ಹಿಂಡಿ ಮತ್ತು ಮೆಣ್ಸಿನ್ಕಾಯಿ ಎಲ್ಲ ಜಜ್ಕೋತಕ ಈ ಕಡೆ ಅಂದ್ರೆ ಅನ್ನಕ್ಕೆ ಇಟ್ಟೀನಿ ರೀ. ಈಗ ಈ ಕಡೆ ಅನ್ನ ಹತ್ರ ಆಟೋತಕ ಅದು ಅವ್ರಿಕಾಯಿಗೆಲ್ಲ ರೆಡಿ ಮಾಡ್ಕೊಳತಕ. ಈಗ ಇದಕ್ಕೆ ಉಪ್ಪು ಹಾಕಿಸಿ ಮ್ಯಾಲೆ ಮುಚ್ಚಿ ಬಿಡ್ತೀನಿ ರೀ ಅನ್ನಕ್ಕಿಟ್ಟು. ಇಲ್ಲಿ ಅಂತಂದ್ರೆ ಅವ್ರಿಕಾಯಿಗೆ ಒಂದು ಶೇಂಗಾ ಬೀಜ ಇಟ್ಟು ಹುರ್ಕೊಂಡೇನಿ ರೀ. ಈಗ ಶೇಂಗಾ ಹಿಂಡಿ ಕುಟ್ಕೋತೀನಿ ರೀ. ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ಅನ್ನಕ್ಕೆ ಆಚ ಕಡೆಗೆ ಇಟ್ರಿ, ಮತ್ತು ಈಚ ಕಡೆಗೆ ಪಲ್ಯಕ್ಕೆ ಇಟ್ಟೀನಿ ರೀ. ಯಾಕಂದ್ರೆ ಅವ್ರಿಗೆ ಕುದ್ದೂರು ಜಲ್ದಿನೇ. ಎಣ್ಣೆ ಹಾಕ್ಲತ್ತೀನಿ ರೀ ಅವ್ರಿಗೆ ಪಲ್ಯಕ್ಕೆ ಸ್ವಲ್ಪ. ಓ ಅಮ್ಮ, ಓ ಆಚಾಕ ಮನ್ಯಾಗ ಇಟ್ಬಾ, ಆಚಾಕ ಮನ್ಯಾಗ. ಹ್ಞೂ, ನಮ್ಮ ಸಮೃದ್ಧಿಗೊಂದು ಸ್ವಲ್ಪ ಹುಷಾರಿಲ್ರಿ. ಈಗ ನೋಡ್ರಿ, ಎಣ್ಣೆ ಅಂತ್ರ ಬಿಸಿಗದ್ರಿ. ಈಗ ಇದಕ್ಕೆ ನಾನು ಉಳ್ಳಾಗಡ್ಡಿಗಳು ಹಾಕೊಳತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಒಂದು ಎರಡು ಉಳ್ಳಾಗಡ್ಡಿಗಳು ಈ ರೀತಿ ಕಟ್ ಮಾಡ್ಕೊಂಡು ಸಣ್ಣತ್ನಾಗ ಅಂದ್ರೆ ಸಣ್ಣ ಕಟ್ ಮಾಡ್ಬೋದು ರೀ, ಸ್ವಲ್ಪ ದಪ್ಪನೂ ಕಟ್ ಮಾಡ್ಬೋದು ರೀ. ಈ ರೀತಿ ನಾನು ಸ್ವಲ್ಪ ದಪ್ಪ ಹತ್ನಾಗಿನೇ ಕಟ್ ಮಾಡೀನಿ ರೀ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೊಂಡು ಸ್ವಲ್ಪ ತಿರುವಿ ಫ್ರೈ ಎಲ್ಲ ಬಿಡ್ತೀನಿ ರೀ. ಈಗ ನೋಡ್ರಿ, ಉಳ್ಳಾಗಡ್ಡಿ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ಹಸಿ ಮೆಣಸಿನ್ಕಾಯಿ ಖಾರ ರೀ ಕಲ್ನ್ಯಾಗ ಜಜ್ಜಿ ತೊಗೊಂಡೇನ್ರಿ. ಈಗ ಇದಕ್ಕೆ ಉಪ್ಪು ಹಾಕಿ ಜಜ್ಜೀನಿ ರೀ ಹಸಿ ಮೆಣಸಿನ್ಕಾಯಿಗೆ.
ಈಗ ಇದನ್ನ ಹಾಕೊಂಡೇನ್ರಿ. ಇದು ಖಾರ ಒಂದು ಸ್ವಲ್ಪ ಎಣ್ಣೆಗ ಫ್ರೈ ಆಗ್ಬೇಕ್ರಿ. ನಾ ಯಾವುದೇ ಪಲ್ಯ ಮಾಡಿದ್ರು, ತರಕಾರಿ ಮತ್ತು ಈ ರೀತಿ ಕಾಯಿ ದಿನಸ ಏನೇ ಮಾಡಿದ್ರು ನಾನು ಎಣ್ಣೆಯೊಳಗೆ ಸ್ವಲ್ಪ ಖಾರನ ಫ್ರೈ ಮಾಡ್ತೀನಿ ರೀ. ಕೆಲವೊಬ್ರು ಫ್ರೈ ಮಾಡ್ತಾರೆ, ಕೆಲವೊಬ್ರ ಸೀದಾ ಡೈರೆಕ್ಟ್ ಈಗ ಅವ್ರಿಗೆ ಕುದಿಸಿರ್ತೀವಲ್ರಿ, ಅದಕ್ಕನ ಹಾಕ್ತಾರೆ ರೀ. ನಾನು ಒಂದು ಸ್ವಲ್ಪ ಫ್ರೈ ಮಾಡೋದು ಅಂತ ಫ್ರೈನೇ ಮಾಡ್ತೀನಿ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ, ಒಂದು ಅರ್ಧ ಚಮಚ ಅರ್ಶಿಣ ಪೌಡ್ರ್ ರೀ. ಯಾಕಂದ್ರೆ ಇದು ನಮ್ದು ರಾಸನ್ದೊಳಗಿಂದ ಅರ್ಶಿಣ ಇರ್ತದೆ ರೀ, ಜಾಸ್ತಿ ಕಲರ್ ಆಗಲ್ರಿ. ಅದ ಮಾರ್ಕೆಟ್ನಾಗ ತಂದು ಚಲೋ ಇರ್ತಾವ್ರಿ, ಒಳ್ಳೆ ಇದು ನೋಡಿ ಕ್ವಾಲಿಟಿ ನೋಡ್ಕೇಸಿ ಅಂತಂದ್ರೆ. ಇದೊಂದು ಸ್ವಲ್ಪ ಕಲರೇ ಬರಲ್ರಿ ಜಲ್ದಿ, ಅದ್ರ ಸಲಕ್ ಸ್ವಲ್ಪ ಜಾಸ್ತಿನೇ ಹಾಕೊಂಡೇನ್ರಿ. ಈಗ ಮೆಣಸಿನ್ಕಾಯಿ ಅಂತೂ ಫ್ರೈ ಆಗ್ಯದಲ್ರಿ. ಈಗ ನೋಡ್ರಿ, ಕುದಿಸಿಟ್ಟಿದ ಅವ್ರಿಕೆ ಮ್ಯಾಗ ನಾನು ಈ ರೀತಿ ಶೇಂಗಾ ಹಿಂಡಿನ ಜಜ್ಜಿ ಇದ್ರ ಮೇಲೆನ ಹಾಕೊಂಡೇನ್ರಿ. ಈಗ ಅವ್ರಿಕೆನವಲ್ರಿ, ಇದಕ್ಕೆ ಹಾಕೊಂಬಿಡ್ರಿ. ಹಾಕೊಂಡು ಈಗ ತಿರುಗ್ಬೇಕ್ರಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಡಬ್ಬಡ್ ಗುಡಿ ಸ್ವಲ್ಪ ನೀರು ಹಾಕೋತೀನಿ ರೀ ಇದಕ್ಕೆ, ಯಾಕಂದ್ರೆ ಅವ್ರಿಕೇನು ಕುದ್ದಿ ಅವರಿ, ಕುದ್ಸೋದೇನು ಬೇಕಲ್ಲ, ಆದ್ರೆ ಭೀ ಒಂದು ಸ್ವಲ್ಪ ಕುದ್ಸಂಬ್ರಿ. ಈಗ ನೋಡ್ರಿ, ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿನ್ರಿ ನಾನು ಅವ್ರಿಕೆ ಪಲ್ಯಕ್ಕೆ. ನೋಡ್ರಿ, ಕುದಿಲಿಕತ್ತಲ್ರಿ. ಭಾಳಷ್ಟು ಅಡ್ಗೆ ಮಾಡವ್ರಿ, ಅದಕ್ಕೆ ಸ್ವಲ್ಪ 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 ಮಾಡ್ತೀನಿ. ಯಾಕಂದ್ರೆ ಉಣೋರ್ ಕಡಿಮೆ, ಇದ ಅಡ್ಗೆ ನಾಳಿನ ತನಕ ಆತ್ರಿ ನಮ್ಗೆ, ಮತ್ತು ನಾಳೆಗೆ ಇದೇ ಉಣ್ತೇವ್ರಿ ನಾವು. ಯಾಕಂದ್ರೆ ಈ ಹಬ್ಬಕ್ಕೆ ಇದೆಲ್ಲನೂ ಮಾಡೇಬೇಕು ಕಂಪಲ್ಸರಿಯಾಗಿ, ಹಂಗಾಗ್ರಿ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿಬಿಡಮ್ರಿ, ಕುದಿಲ್ರಿ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಮೀಡಿಯಮ್. ಈಗ ನೋಡ್ರಿ ಫ್ರೆಂಡ್ಸ, ಪುಂಡಿ ಪಲ್ಯ ಆಗ್ಯದ್ರಿ, ಮತ್ತು ಏನಂತಾರೆ ಅವ್ರಿಗೆ ಪಲ್ಯ ಅದೆಲ್ಲ ಆಗ್ಯದ್ರಿ. ಇನ್ನು ಕಡುಬು ಮಾಡೋದು ಮತ್ತು ಮೆಂಡಿಕೆ ಬರ್ತಾ ಅದೆಲ್ಲ ಮಾಡ್ಕೋಬೇಕ್ರಿ. ಮತ್ತು ಒಂದು ಸ್ವಲ್ಪ ಚಹಾ ಮಾಡ್ತೀನಿ ರೀ. ಈಗ ಮೊದ್ಲ ಪಟ್ ಅಂತೇಳಿ ಈ ಕಡೆ ಕಡುಬು ಕುಸ್ಲಾಗಿಡ್ತೀನಿ ರೀ ಹಿಟ್ಟನ, ಬೆಂಡಿಕೆ ಬರ್ತಾ ಮಾಡ್ಕೊತೀನಿ ರೀ. ಓಮು ನಮ್ಮ ಸಮೃದ್ಧಿ ಅಳಕತ್ತಾವ, ಬಾ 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 ಬಾ. ಈಗ ನೋಡ್ರಿ, ಹಿಟ್ಟನಾದ ಇಟ್ಟಿನಿ ರೀ, ಜೋಳದ ಹಿಟ್ಟ. ಈಗ ಕಡುಬು ಮಾಡಕ್ರಿ. ಜಿಗಿ ಹಾಕೀನಿ ರೀ, ಹಾಕಿ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ ನಾದಿ ತೊಗೊಂಡಿನಿ ರೀ. ಈಗ ಕಡುಬು ಮಾಡ್ಬೇಕ್ರಿ ಈ ರೀತಿ ಹೊಸದ್ಬಿಟ್ಟು. ತಂಗಿ ತೊಗೊಂಡು ಆಡ್ರಿ ವಾ ಕಡೆ, ನಂಗೆ ಸ್ವಲ್ಪ ಅಡ್ಗೆ ಮಾಡ್ತಕ್ಕ ಬರ್ಬೇಡ್ರಿ, ಇವತ್ತು ಬಕ್ಕು ಅಡ್ಗೆ ಮಾಡೋದ. ನಮ್ಮ ಚೆನ್ನಮ್ಮ ತೊಗೊಂಡು ಆಡ್ಲತ್ತಾಡ್ರಿ ಕಡೆ, ಮತ್ತು ನಮ್ಮ ಅವ್ವ ಬಿ ಆ ಕಡೆ ತೊಗೊಂಡು ಕೂತಾಡ್ರಿ ಅವ್ರಿಗೆ, ಯಾಕಂದ್ರೆ ಇಲ್ಲಿ ನನಗೆ ಅಡ್ಗೆ ಮಾಡೋದು ಸಲ ಅಂಥೇಳಿ.
ಇವು ಏನು?
ಕಡುಬು ಮಾಡ್ತೀನಿ ಹೋಗಿ ಆ ಕಡೆ ಆಡ್ರ.
ಇದು ಕೊಡು.
ಏನು?
ನೀರು ಕುದಿ ಬರ್ಲಾಕತ್ತೀನಿ ರೀ ಗ್ಯಾಸಿನ ಮ್ಯಾಗ. ಅಟತಕ ಇವಾಗ ಕಡುಬು ಮಾಡಿ ಇಟ್ಕೊಂಡಂತಂದ್ರೆ ನೀರು ಕುದಿ ಬಂದ್ರಪ್ಲೆ ಪಟ್ ಅಂತ ಹಾಕ್ಲಿಕ್ಕೆ ಬರ್ತಾವೆ. ಹ್ಞೂ, ಅಲ್ಲ ಅದ ನೈಟ್ ನಿಮ್ಮ ಪಪ್ಪ ತೆಗೆದು. ಈಗ ನೋಡ್ರಿ, ಕಡುಬು ಕಡ್ಲಿಕತ್ತೀನಿ ರೀ. ಇವಾಗ ಕಡದ ರೌಂಡ್ ಮಾಡ್ಕೋಬೇಕ್ರಿ ಕಡುಬುಗಳು. ನೋಡ್ರಿ, ಹಿಂಗೆ ಕಡ್ದ ಹಿಂಗೆ ಎರಡು ಎರಡು ತೊಗೊಂಡ ಈ ರೀತಿ ರೌಂಡ್ ಮಾಡ್ಕೊಂಡು ತೊಗೋಬೇಕ್ರಿ ಇವೆಲ್ಲ ಕಡುಬುಗಳು. ಇನ್ನು ಇಲ್ಲಿನ ಕಡೆಯವ ರೀ, ಇನ್ನ ಇದು ಮಾಡವ. ಈ ರೀತಿ ಮಾಡ್ಕೊತೀನಿ ರೀ. ಈಗ ನೋಡ್ರಿ, ಅವು ಕಡಬ ಒಂದು ಒಂದು ರೌಂಡ್ ಮಾಡ್ಲಕ್ಕ ತಡ ಆಗ್ಲಕತ್ರಿ ಸುಮ್ಮನೆ. ಈ ಕಡೆ ಈ ನೀರು ಕುದಿ ಬಂದವ್ರಿ ಗ್ಯಾಸಿನ ಮ್ಯಾಗ, ಅಸ್ಲ್ಯಾಕ ಈ ರೀತಿ ಮಾಡತ್ತೀನಿ ರೀ. ಮಾಡಿದ್ರೆ ಎಲ್ಲ ಒಮ್ಮಲ್ಗೆ ಆಗ್ಬಿಡ್ತಾವ್ರಿ. ಫುಲ್ ಎಲ್ಲ ಒಂದೇ ಶೇಪ್ನ್ಯಾಗ ರೌಂಡ್ ಬರ್ಬೇಕಂತ ಏನಿಲ್ಲ ರೀ. ಈ ರೀತಿ ಇದು ಆದಂಗೆ ಆಗ್ಬಿಟ್ರೆ ಆಯ್ತು ರೀ. ಹೋಗಪ್ಪ, ತಗೊಂಡು ನೋಡ್ರಿ. ಈ ರೀತಿ ಮಾಡಿದ್ರೆ ನೋಡ್ರಿ, ಅವು ಏನು ಏನು ಥರ ಇದ್ದು ಒಂದು ಸ್ವಲ್ಪ ಕುಂತ್ ಬಿಡ್ತಾವ್ರಿ. ಈ ರೀತಿ ಮಾಡಂತ್ರ ಒಂದು ಸ್ವಲ್ಪ ಮಟ್ಟಿಗೆ ರೌಂಡ್ ಆಗ್ಬಿಡ್ತಾವ್ರಿ. ನೋಡ್ತಿರ್ಬೋದ್ರಿ ಹೆಂಗೆ ಕಾಣತ್ತ ನೋಡ್ರಿ. ಹಗಳಕ್ಕೆ ಹೆಂಗೆ ಕಾಣತ್ತವ, ಈಗ ಹೆಂಗೆ ಕಾಣತ್ತಾವ. ಸಾಕ್ರಿ ಇಷ್ಟ ಆದ್ರೆ. ಈಗ ಇಲ್ಲಿ ಒಂದು ಸರ್ತಿ ಹಾಕಿನ್ರಿ, ಈಗ ಒಂದಿಷ್ಟ, ಇವು ಒಂದಿಷ್ಟು ಹಾಕ್ತೀನಿ ರೀ. ಇದಕ್ಕೆ ರೌದಿ ಹಾಕಿಲ್ರಿ ನಾನು. ಅದ್ರ ಸಲುವಾಗ ನನಗೇನು ಮಾಡ್ಲತ್ತೀನಿ ಅಂತಂದ್ರೆ, ಕಡುಬ ಒಂದಕ್ಕೊಂದು ಅಂಟ್ಕೋಬಾರ್ದು ಅಂತೇಳಿ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಅಂದ್ರೆ ತಳಕ್ಕೆ ಅಂಟ್ಕೋಬಾರ್ದು ಅಂತೇಳಿ. ಒಂದಕ್ಕೊಂದಂತೂ ಅಂಟ್ಕೊಳಲ್ರಿ, ತಳಕ್ಕೆ ಅಂಟ್ಕೋತಾವ್ರಿ. ಅಂದ್ರೆ ರೌದಿ ಹಾಕಿನಂತಂದ್ರೆ ಚಲೋ ಆತೈತ್ರಿ. ರೌದಿ ಸಿಗ್ಲಿಲ್ರಿ. ಈಗೆಲ್ಲ ಬಕ್ಕುಳ ದಿನ ಆಯ್ತಲ್ರಿ, ಅಡ್ಕೆ ಇದಾಗ್ಯದ, ಅದಕ್ಕೆ ನಾನು ರೌದಿ ಹಾಕಿಲ್ರಿ. ಈಗ ಕಡಬ ಹಾಕ್ಬಿಟ್ಟಿನಲ್ರಿ. ಈಗ ಕುದಿಲ್ರಿ. ಇಲ್ಲ ಅಂತಂದ್ರೆ ಒಂದು 15 ನಿಮಿಷದಾಗ ಕಡಬ ಕುದ್ದು ರೆಡಿ ಆತ್ತ ನೋಡ್ರಿ. ಈಗ ನೋಡ್ರಿ, ಕಡಬಂತೂ ಚಂದ ಪತ ಪತ ಅಂತ ಕುದಿಲಿಕತ್ತಾವ್ರಿ. ಮತ್ತು ಈ ಕಡೆ ಒಂದಿಷ್ಟ ಮೆಣಸಿನ್ಕಾಯಿ ಹಾಕೀನಿ, ಒಂದು ಹಣ್ಣನ್ನು ಒಂದು ಹಚ್ಚನೋ ಎರಡು ಮೆಣಸಿನ್ಕಾಯಿ ಹಾಕಿನಿ, ಒಂದು ಅಷ್ಟ ಬೆಂಡೆಕಾಯಿ ರೀ. ಈ ರೀತಿ ಉದ್ದದಕ್ಕೆ ಕಟ್ ಮಾಡ್ಕೊಂಡು ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಈ ರೀತಿ ನೋಡ್ರಿ, ಇಷ್ಟು ಉದ್ದ ಕಟ್ ಮಾಡಿ ಹಾಕೊಂಡು ಹಾಕೊಂಡೇನಿ ರೀ. ಇದು ಬೆಂಡೆಕಾಯಿ ಭರ್ತಾ ಮಾಡ್ಲಕ್ರಿ. ಕಡುಬಿನ ಜೊತೆ ಬೆಂಡೆಕಾಯಿ ಭರ್ತಾ ಭಾಳ ಫೇಮಸ್ ರೀ ನಮ್ಮ ಕಡೆಗೆ. ಅದಕ್ಕೀಗ ಇವು ಕುದಿಲ್ರಿ, ಬೆಂಡೆಕಾಯಿ ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಕುದಿಬೇಕ್ರಿ ಈಗ. ಈಗ ನೋಡ್ರಿ, ಭರ್ತಾ ಕುಟ್ಲಕತ್ತೀನಿ ರೀ. ಇದ್ರೊಳಗೆ ಮೆಣಸಿಗೆ ಕುದಿಸಿದ್ನಲ್ರಿ, ಅವಾಗ ಕುದಿಸ್ಕೊಂಡ ಈಗ ಕಲ್ಲಿಗೆ ಹಾಕೊಂಡೇನಿ ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡು ಮೆಣಸಿನ್ಕಾಯಿ ಜಸ್ತೀನಿ ರೀ. ಚಾ ಸೋಸ್ ಕೊಡ್ತಿ ಚೆನ್ನೋ ಆ ಕಡೆ ಅಜ್ಜಿಗೆ. ಅಜ್ಜಿ ಊಟ ಮಾಡಿಲ್ಲ ಇವತ್ತು ಒಂದು ಥಳ ಏನು. ಈಗ ಮೆಣಸಿನ್ಕಾಯಿ ಜಜ್ಕೊತೀನಿ. ಓ, ತೆಗೆದುಬಿಡವ ಅಲ್ಲೇ. ಜರ ಬುಟ್ಟಿ ತಕೊಂಬೇವ ಕಡೆ ಬಸ್. ಬರೇ ನೀರು ಹಾಕಿ ಹಿಂಗೆ ಜಾಡ್ಸು, ರಪ್ ರಪ್ ರಪ್. ಕೈಲಿ ಕೈ ಹಿಡಿಬೇಡ, ಮಾತು ಸಿಬ್ರಿ ಇರ್ತಾವ ಕೈಗೆ. ಏನವ, ಕೈ ಹಚ್ಚಿ ತೊಳಿಬೇಡ.
ಈಗ ನೋಡ್ರಿ ಮೆಣಸಿಗೆ ಸಣ್ಣ ಅದ ರೀ. ಇದ್ರಾಗ ನೋಡ್ರಿ ಒಂದು ಹುಂಚಿಕಾಯಿನ ಕುದಿಸ್ಕೊಂಡೀನಿ ರೀ ನಾನು. ಚಾನು ಕುದೀತ್ರಿ ಈ ಕಡೆ, ಚಾ ಕಿಟ್ಟೀನಿ ರೀ ಒಂದು ಸಲಕ. ಈಗ ಬೆಂಡಿಕಾಯಿನವ ನೋಡ್ರಿ, ಇವು ಹಾಕಿ ಕುಟ್ಬೇಕ್ರಿ. ಇವನು ಎರಡು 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 ಹಾಕೊಂಡು ಕುಟ್ತೀನಿ. ಕಲಗಲ ದೊಡ್ಡದ ಹೊರಗಿಟ್ಟಿದ್ದೇವ್ರಿ, ಅದು ಮತ್ತೆ ಎಲ್ಲಿ ಎತ್ಕೊಂಬರ್ಲಿ ಅಂತೇಳಿ ಸಣ್ಣದ್ರಾಗ ಕುಟ್ಲತ್ತೀನಿ. ದೊಡ್ಡದಾದ್ರೆ ಚಂದ ಬರ್ತೈತ್ರಿ ಕುಟ್ಲಕ್ಕ. ಈಗ ನೋಡ್ರಿ ಭರ್ತಾ ಅಂತ ಕುಟ್ಟದ ಐತ್ರಿ, ನೋಡ್ತಿರ್ಬೋದ್ರಿ ಯಾವ ಥರ ಕುಟ್ತೀನಿ. ಎಲ್ಲ ಬೆಂಡೆಕಾಯಿ ಕುಟ್ಟವಾಗ್ಯಾವ್ರಿ. ಈಗ ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟೀನಿ ರೀ. ಈಗ ಕಟ್ ಮಾಡಿಟ್ಟು ಉಳ್ಳಾಗಡ್ಡಿಗಿಂತಲ್ರಿ ಇದು ನೋಡ್ರಿ ಫುಲ್ ಬೆಂಡೆಕಾಯಿ ಭರ್ತಾ ಅಂತ್ರ ನಮ್ಮ ಕಡೆಗೆ ಇದು ಭಾಳ ಫೇಮಸ್ ರೀ. ಅಂದ್ರೆ ಕೆಲವೊಬ್ರು ಇಷ್ಟಪಡಲ್ರಿ ಇದು, ಯಾಕಂದ್ರೆ ಲೋಳಿ ಬಿಡ್ತಂತ ಹೇಳ್ರಿ. ಹುರಿದು ಕುಟ್ಟಿದ್ರೆ ಈ ರೀತಿ ಲೋಳಿ ಬಿಡಂಗಿಲ್ಲ. ಆದ್ರೆ ಕಡುಬಿನ ಜೊತೆ ಇದು ಈ ಭರ್ತಾ ಸೂಪರ್ ಕಾಂಬಿನೇಷನ್ ರೀ ನೋಡ್ರಿ. ಪಿಜ್ಜಾ ಕಂಡಂಗೆ ಆಗ್ತರಿ ನಿಮಗೆ. ಇದು ಭಾಳ ಚಲೋ ರೀ ಇದು, ಆರೋಗ್ಯಕ್ಕೂ ಚಲೋ ರೀ ಇದು. ಹುರ್ದು ಕುಟ್ಟಕ್ಕಿಂತ ಈ ರೀತಿ ನಾವು ಕುದಿಸಿ ಕುಟ್ಟಿದ್ರೆ.
ಮಮ್ಮಿ.
ಓಪ ತಂಗಿ ಅಳುತ್ತಾನೆ ಕಾಡ್ಲತ್ತಾಳ
ಇಲ್ಲ. ಬಿದ್ದ.
ಏಕ
ಚಾ ಕೊಡುವಲ್ಲ ತಾಯಿ.
ಚಾ ಕುಡಿಯಲಕ್ಕಿ. ಈಗ ನೋಡ್ರಿ ಇದ ಒಂದು ಹುಂಚಿಕಾಯಿ ತೊಗೊಂಡೀನಿ ರೀ. ಇದು ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಕಲ್ಸ್ಕೊಂಬಿಡಮ್ರಿ. ಇದು ಕುದ್ಸಿನ್ರಿ ಹಸಿ ಹುಂಚಿಕಾಯಿ ರೀ. ಯಾಕಂದ್ರೆ ಹೆಂಗಿದ್ರು ಭೀ ಮನೆ ಎದ್ರಾಗ ಗಿಡ ಅದ ರೀ, ಹಸಿ ಹಸಿ ಹುಂಚಿಕಾಯಿ ರೀ. ಈಗ ಹುಂಚಿಕಾಯಿ ನೀರು ಸ್ವಲ್ಪ ಹಾಕ್ಕೊಳಮ್ರಿ ಇದಕ್ಕೆ. ಹುಂಚಿಕಾಯಿ ನೀರು ಬೇಕಾ ಬೇಕ್ರಿ ಇದಕ್ಕೆ. ಈಗ ಉಳ್ಳಾಗಡ್ಡಿ ಅವಲ್ರಿ, ಇದ್ರ ಜೊತೆದ ಮಿಕ್ಸ್ ಮಾಡ್ಕೋಬೇಕ್ರಿ. ಕುಟ್ಟಬಾರ್ದ್ರಿ ಉಳ್ಳಾಗಡ್ಡಿ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ. ಕುಟ್ಟಿದ್ರೆ ಖಾರ ಟೇಸ್ಟ್ ಬರಂಗಿಲ್ಲ ರೀ. ಬರೀ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಮುಗೀತ್ರಿ.
ಆಯ್ತು. ಎಷ್ಟು ಯಾರಿಗೆ ಬಿ ಯಾರು ಬಿ ತಿನ್ನಲ್ಲ ಅಂತ.
ಇಂಥದ್ದು ನಮಗೆ ಇಷ್ಟ ಇದು. ಕಡುಬಿನ ಸಂಗಟ ಭಾಳ ಮಸ್ತ್ ಆಗ್ತದೆ ಇದು. ಕಡುಬಿನ ಜೊತೆ ಅಂತೂ ಹೇಳಿ ಮಾಡಿಸ್ದಂಗೆ ನೋಡ್ರಿ, ಒಂದು ಒಂದು ಕಡಬ ಮುಳುಮ್ ಮುಳುಮ್ ಅಂತಿರ್ತಾವ್ರಿ. ಇದ್ರ ಜೊತೆ ಕಡುಬು ಹಾಕೊಂಡು ಉಂಡ್ರೆ ಅಷ್ಟು ಸೂಪರಾಗಿ ಬರ್ತದೆ ರೀ. ನೋಡ್ರಿ ರೆಡಿ ಆಯ್ತು ಇವಾಗ ಬೆಂಡೆಕಾಯಿ ಭರ್ತಾ.
ಏನದು?
ಇದು ನೋಡಿದ್ರೆ ಕೈಯಾಗ ಬರಂಗಿಲ್ಲ ಅನ್ಬೋದ್ರಿ, ಆದ್ರೆ ಕಡಬ ಪುಂಡಿ ಪಲ್ಯ ಸಂಗಟಿದ ಭಾಳ ಚಲೋ ರೀ ಇದು.
ಆಹೋ. ಈ ಹಾ ಹಾ ಹಾ.
ನೈವೇದ್ಯಕ್ಕೂ ಹಾಕ್ತೇವ್ರಿ ನಾವು ಈಗ ಇದನ್ನು.
ರೆಡಿ ರೀ ಈಗ. ಬೆಂಡೆಕಾಯಿ ಭರ್ತಾ ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ, ಅಡ್ಗೆ ಅಂತ್ರ ಮಾಡೋದೆಲ್ಲ ಅಡ್ಗಿನೂ ಆಯ್ತು ರೀ. ಈಗ ಹೂವು ಕಡ್ಕೊಂಬರ್ಲಕ್ಕ ಹೊಂಟೀನಿ ರೀ ನಾನು. ಈಗ ಗಟ್ಟ ಹಾಕ್ತಾಳ್ರಿ ಅವ್ವ. ಅಡ್ಗೆ ಅಂತೂ ಎಲ್ಲ ಮುಗಿಸ್ದ್ರಿ, ಎಲ್ಲ ಅಡ್ಗೆ ಮಾಡೋದಾಯ್ತು. ಈಗ ಹೂವು ಅಂತಂದ್ರೆ ಚೆಂಡು ಹೂವು ಆಗ್ಯಾವ್ರಿ ನಮ್ಮ ಲೆಕ್ಕ. ಇಲ್ಲಿ ನೋಡ್ರಿ, ನಾನು ಅವತ್ತು ಹಚ್ಚಿದ್ನಲ್ರಿ, ಅವು ಹೂವು ಆಗ್ಯಾವ್ರಿ. ಅದಕ್ಕೀಗ ಹೂವು ಕಡಿಲಿಕ್ಕೆ ಹೊಂಟೀನಿ ರೀ. ಮಳೆ ಚಾಲೂನೇ ಅದ ರೀ. ಮಳೆ ನೋಡ್ರಿ, ಕಾಣಿಸ್ತಿರ್ಬೋದು ರೀ ನಿಮ್ಗೆ ಹನಿ. ಒಟ್ಟ ಮನೆಯಿಂದ ಹೊರಗೆ ಬರಕ್ಕೆ ಬಿಡಲ್ರಿ. ಸ್ವಲ್ಪ ಸಣ್ಣಗಾದ್ರಿ ಮತ್ತೆ ಚಾಲು, ಮತ್ತು ಸ್ವಲ್ಪ ಒಂದು 5 ನಿಮಿಷ ಸಣ್ಣ ಆಯ್ತಂದ್ರೆ ಮತ್ತೆ ಚಾಲು ಬಿಡ್ರಿ. 5 ನಿಮಿಷ ಆಯ್ತು ರೀ, ಸಣ್ಣ ಅದ ರೀ. ಅದ ರೀ ಮಳೆ, ಆದ್ರೆ ಸಣ್ಣ ಅದ ರೀ. ಕಾಣಿಸ್ತಿರ್ಬೋದು ರೀ ನಿಮ್ಗೆ. ಹಾಂ, 5 ನಿಮಿಷ ಆಗದ ಮತ್ತೆ ಜೋರಾಗಿ ಬಿಡ್ತೀರಿ. ಹಿಂಗೆ ನೋಡ್ರಿ ಮಳೆ ಅಂತ. ಇಲ್ಲಿ ನೋಡ್ರಿ, ನೀರು ಹೆಂಗೆ ನಿಂತವ್ರಿ ಇಲ್ಲೇ. ಈಗ ಹೂವು ನೋಡ್ರಿ, ಎಷ್ಟು ಮಸ್ತ್ನಾಗ ಆಗ್ಯಾವ್ರಿ ಚೆಂಡು ಹೂವು. ಇದ್ರಂದು ಹುಲ್ಲು ತೆಗಿಬೇಕಂದ್ರೆ ಒಟ್ಟ ಮಳೆ ಬಿಡ್ಲಾರ್ದಕ್ಕೆ ಹುಲ್ಲು ತೆಗೆದಾಗಲ್ರಿ ನನಗೆ. ಹೂ ನೋಡ್ರಿ. ನೋಡ್ರಿ, ನಮ್ಮ ಸಮೃದ್ಧಿವ ಡ್ರೆಸ್ ನೋಡ್ರಿ, ಚೇಂಜ್ ಚೇಂಜ್ ಚಂತನ ಒಂದು ಮೂರು ಜೋಡ ಅತ್ತಾವ್ರಿ ಇವ್ರು. ಯಾಕೆ ಯಾಕೆ ಬಾ. ಇವನು ಬಿ ನೋಡ್ರಿ, ಈಗ ಮಳಿ ಬೇರೆ ಹೊಂಟದಲ್ರಿ, ಇವನು ಬಿ ಮೂರು ಜೋಡ ಅದು ನೋಡ್ರಿ. ಈಗ ಚೇಂಜ್ ಮಾಡ್ಲತ್ತಿ ನೋಡ್ರಿ ನಮ್ಮ ಚೆನ್ನ ಮಕ್ರಿ. ನಿನಗೆ ಎಷ್ಟು ಜೋಡ ಅದು? ನಿನಗೆ ಎಷ್ಟು ಜೋಡ ಅದು ಬಟ್ಟಿ? ತಲೆ ಇಕ್ಕಿದ ಈಗ ಹೆಂಗೆ ಮಾಡ್ಕೊಂಡಿದ್ದಲ್ಲ, ಹೆಣಲ್ ಹಾಕೊಂಡ್ರು ಅಲ್ಲ ತಡ್ರಿ. ಹಿಂಗೆ ಹಿಕ್ಕೊಂಡ ಅಲ್ಲೊಂದು ಸ್ವಲ್ಪ ಪಿನ್ ಇಡಿಸ್ಲಿಕತ್ತಾಳ್ರಿ. ತಲೆ ನೋಡ್ರಿ ಹೆಂಗೆ ಮಾಡ್ಕೊಂಡಾಳ್ರಿ. ಮೂರು ಜೋಡ ಅದಾವ ನೀನು ಬಿ. ಎರಡು ಜೋಡ್ ಕಳ್ದಾಳ್ರಿ ಈಕಿ ಬಿ. ಯಾಕಂದ್ರ ಹೊರಗೆ ಅದಕ್ಕೆ ಇದಕ್ಕೆ ಹೋಗೋದು, ಮೈ ತೋರಿಸ್ಕೊಳ್ಳೋದು ಬರೋದ್ರಿ, ಮೈ ತೋರಿಸ್ಕೊಳ್ಳೋದು ಬರೋದ್ರಿ. ಇವ ಬಿ ಹಂಗೆ ರೀ. ನಮ್ಮ ಸಮರ್ಥಂತೂ ನೀರಿದ್ರೆ ಸಾಕ್ರಿ, ಬರೇ ನೀರಾಗ ಆಡ್ತಾನೆ. ಏನಿಲ್ಲ. ಈಗ ಎಷ್ಟು ಜೋಡ್ ಕಳ್ದ್ನಿ?
ಇಲ್ಲ.
ಪ್ಯಾಂಟ್ ಎಸದು ಈಗ?
ಎರಡು.
ಮೂರು ಪ್ಯಾಂಟ್ ಅದಾವನು ಈಗ.
ಹಾ.
ಹ್ಞೂ, ಮತ್ತು ಸಣ್ಣ ಪ್ಯಾಂಟ, ದೊಡ್ಡ ಪ್ಯಾಂಟ, ಇದು ಪ್ಯಾಂಟ್ ಹಿಡಿದ್ರ.
ಅಂಗಿ.
ಈಕಿ ಸಮೃದ್ಧಿ ಎರಡು ಮೂರು ಅಂಗಿ ಅದು ಮುಂಜಾನೆ ಹಿಡ್ದ. ಗಪ್ ಗಪ್. ಈಗ ನೋಡ್ರಿ, ಪೂಜೆ ಅದೆಲ್ಲ ಆಗ್ಯದ್ರಿ. ಮುಂಜಾನೆ ಪೂಜೆ ಮಾಡ್ಯಾಳ್ರಿ. ಈಗ ದೀಪ ಹಾಕದ ಪೂಜೆ ಮಾಡ್ಲಕತ್ತಾಳ್ರಿ. ಏನು ಜಾಜ ಅದ್ರಾಗಿದ್ರು. ನಾನೀಗ ಹೊಲ್ದಂದ ಮದ್ದ ತೊಗೊಂಬಂದ್ರಿ. ಸರಿ ಪಾಯ್, ಸರಿ ಹಿಂಗೆ ಸರಿ. ನೀ ಈ ಕಡೆ ಬಾ, ಈ ಕಡೆ ಬಾ ಸಮ.
ಅವು ಬಿಡ್ರಪ್ಪ.
ಅಜ್ಜಿ ಪೂಜೆ ಮಾಡ್ತಾವ, ಈ ಕಡೆ ಬಾ. ಈಗ ಹೊಲ್ದಂದ ಮದ್ನ ತೊಗೊಂಬಂದಿನ್ರಿ. ಕೆಸರು ಅಂದ್ರೆ ಕೆಸರು, ಏನು ಮಾಡ್ತೀರಿ ಅದ ಕೆಸರು ಹಂಗೆ ತೊಗೊಂಬಂದಿನಿ ನೋಡ್ರಿ.
ಮಳಿನೇ ಬರ್ಲಾತದ ಕೆಸರು.
ಈಗ ಒಟ್ಟ ಮಳೆ ಅಂದ್ರೆ ಮಳೆ ರೀ. ಇದ ಪತ್ರೋಳ್ಗಿ ರೀ ಇದು. ಇದೊಂದು ಪತ್ರೊಳ್ಗಿ ತೊಗೊಂಬಂದ್ರಿ. ಇದು ಮದ್ನ ತೊಗೊಂಬಂದೀನಿ ರೀ ಹೊಲ್ದಂದ. ಈಗ ಗುಳ್ಳಿಗಳಿಗೆ ಅಂತಂದ್ರೆ ಜಾಜ ಹಚ್ಚಕತ್ತಾಳ ನೋಡ್ರಿ ನಮ್ಮವ್ವ. ಗುಳ್ಳಿಗೆ ಹೊಸ ಗುಳ್ಳಿ ಮತ್ತು ಹೊಸವ ದೀಪ ಹಾಕೋದು ಹಣತಿಗಳು ತೊಗೊಂಬರ್ತಾರಲ್ರಿ, ಅವಕ್ಕೆ ಜಾಜ ಹಚ್ಬೇಕ್ರಿ. ಅದಕ್ಕೀಗ ಜಾಜ ಹಚ್ಚಕತ್ತಾರ್ರಿ. ನಮ್ಮ ಕಡೆಗೆ ದೀಪ ಹಾಕುವಾಗ ಇಷ್ಟೆಲ್ಲ ಅಡ್ಗೆ ಮಾಡ್ತಾರೆ ನೋಡ್ರಿ. ಇದು ಕಂಪಲ್ಸರಿಯಾಗಿ ಇದು ಬೇಕೇ ಬೇಕ್ರಿ. ಇನ್ನು ಬದ್ನಿಕಾಯಿ ಪಲ್ಯ ಮಾಡ್ತಾರ್ರಿ. ಬದ್ನಿಕಾಯಿ ಇದ್ರೆ ಬದ್ನಿಕಾಯಿ ಪಲ್ಯ ಮಾಡ್ಬೋದು ರೀ. ನೋಡ್ರಿ ಯಾವ ರೀತಿ ನಮ್ಮ ಸಮೃದ್ಧಿ ನೋಡ್ರಿ ಅನ್ನ ನೋಡ್ತಾಳೆ. ಯಾವ ರೀತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡ್ರಿ, ಪತ್ರೊಳ್ಗಿ ಇಟ್ಟಾರ್ರಿ ಇಲ್ಲಿ. ಏಯ್ ಅಪ್ಪು, ಹಿಂಗೆ ಸರಿ. ಇಲ್ಲೇ ಪತ್ರೊಳ್ಗಿ ಇಟ್ಟಾರ್ರಿ. ಈಗ ಪೂಜೆ ಮತ್ತು ಪೂಜೆ ಮಾಡ್ಯಾರ್ರಿ ಈಗ ಎಲ್ಲ ದೇವ್ರಿಗೆ.
ಇಲ್ಲೇ ನೋಡ್ರಿ, ಎಲ್ಲ ರೆಡಿ ಮಾಡ್ಕೊಂಡ್ರ. ಕಳ್ಸ ಬಿ ಇಟ್ಟಿದ್ದೆವು. ಹ್ಞೂ ರೀ. ಈಗ ಪತ್ರೊಳಗಿ ಮೇಲೆ ಮದ್ನ ಹಾಕ್ತಾರೆ.
ಮಮ್ಮಿ.
ಅಡ್ಡಣಿಗೆ ಕಲ್ ಮ್ಯಾಲ ಕೊಡ್ತಾರೆ. ಹಾಂ, ಅವು ಇನ್ನ ಮಡ್ಚಾವಲ್ಲ ಎಲಿಗಳು. ಕೈ ಹಿಡಿಲ್ಲ. ಹಾಕು.
ಈ ವರ್ಷ ಏನು ಮದನ?
<laughs> ನೀರೇ ನೀರು.
ಯಾರು ಬಂದ್ರು?
ನೋಡ್ರಿ, ಮದ್ನ ಉದ್ರುದ್ರಾಗಿರ್ತೈತ್ರಿ ವರ್ಷ. ಇವತ್ತು ಪೂರ್ತಿ ನೀರೇ ನೀರು ರೀ. ಈಗ ಹಾಕ್ತಿ ಬೀಜ?
ಹಾಕ್ಲ.
ಹಾಕು. ಇಲ್ಲಿ ನೋಡ್ರಿ, ಭತ್ತ ರೀ. ಎಲ್ಲ ಥರದ ಭತ್ತ, ಗೋಧಿ ಕಾಳು, ಹೆಸ್ರು ಕಾಳು, ಎಲ್ಲ ಪ್ರತಿಯೊಂದು ಕಾಳು, 11 ಕಾಳು, 9 ದಿನಸಿನ ಕಾಳು ಮಾಡಿ ಹಾಕ್ತಾರೆ ರೀ. ಅವೆಲ್ಲ ನೆನೆ ಇಟ್ಟಿದ್ದೇವ್ರಿ ನಾವು ನಿನ್ನೆನೆ. ಈಗ ನೆನೆ ಇಟ್ಟಿದ್ದ ಕಾಳುಗಳು ಈಗಿಲ್ಲ ಹಾಕ್ಲತ್ತಾವ್ರಿ ನಮ್ಮವ್ವ. ಉದ್ರುದ್ರಾಗಿದ್ರ ಚಂದ ಬರ್ತೈತ್ರಿ ಮದ್ನ. ಆದ್ರೆ ಮದ್ನ ಒಂದು ಮೆತ್ತಗಾಗ್ಯದ್ರಿ. ಇವೆಲ್ಲ ಕಾಳುಗಳು ಹಾಕ್ದವ್ರಿ. ಕುಸ್ಬಿ ಕಾಳು, ಪ್ರತಿಯೊಂದು ಕಾಳುನು ಅವ ನೋಡ್ರಿ.
9 ದಿವಸ ಇರ್ತಾವ, 11 ದಿವಸ ಇರ್ತಾವ.
ಈಗ ಮ್ಯಾಲ ಒಂದು ಸ್ವಲ್ಪ ಮದ್ನ ಹಾಕ್ಲತ್ತಾಳ್ರಿ.
ಪೆಂಟಿ ಪೆಂಟಿ ಅದಲ್ಲ.
ಹ್ಞೂ.
ಸಾಕು.
ಸಾಕು ಬಿಡು, ಮತ್ತು ನಾ ಆಟಿಗೆ ಇದು ಬರ್ಬೇಕಲ್ಲ. ಎಂಟಿ ಅದ್ರ ಮ್ಯಾಲ ಕುಂತ್ಕೊಂಡ್ರಿ.
ಗುಳ್ಳಿ ಇಳಿತದ ಅಂತೀನಿ.
ಹ್ಞೂ, ಮತ್ತೆ ಇಳಿತದ ಒಳಕ್ಕೆ ಬಿಡು. ಈಗ ಎಣ್ಣೆ ಹಾಕ್ಯಾರ್ರಿ. ಜಾಜಾದ ಹಚ್ಚಿದ ಗುಳ್ಳಿ, ಹಣತಿ ಎಲ್ಲ ಇಟ್ಟು ಎಣ್ಣೆ ಹಾಕ್ಯಾರ್ರಿ.
ಕಟ್ಲಾಕ ತಿಕ್ಕತ್ತೀನಿ.
ಇದು ಬೊಕ್ಕಳು ಹೊರಗೈತೆ ನೋಡಿ 20.
ಇಷ್ಟಾರೆ ಅಲ್ಲಿ.
ಎದಕ್ಕೆ?
ಸಣ್ಣ
ತೊಗೊಬಾರ್ದವು, ತಿನ್ಬಾರ್ದು.
ಅಲ್ಲಿ ತಿಂತೀನಿ.
ಯಾರು ಊದ್ಲತ್ತಾರ? ಯಾರಪ್ಪ ಗಾಳಿ ಹಿಡಿದು ನನ್ನ ಕೈ.
ಅಂಬಾ ಭವಾನಿ ಮೂರ್ತಿ ನೋಡ್ರಿ ಇದು. ಅಂಬಾ ಭವಾನಿ ಹೆಸ್ರ ಮೇಲೆ ದೀಪ ಹಾಕ್ತಾರೆ ರೀ. ನಾವು ಹಾಕಲ್ರಿ, ಓವರ್ ಹಾಕ್ತಾರೆ ರೀ.
ಮಮ್ಮ ಪಾಪ ಬೆಳಕ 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 ಬೆಳಕ. ಬೆಳಕ ಬೆಳಕ.
ಅಡಿಗಿಲ್ ನೋಡ್ರಿ ಇದು. ಈಗ ಅಲ್ಲಿ ಹೂವಗಳು ಹಾಕ್ಯಾರ್ರಿ ಬಿಚ್ಚಿ.
ಅನ್ನ. ಡಾಕ್ಟರ್ ಪೂಜೆನೇ ಬರ್ತದ. 5 ದಿನ ಇದನ್ನೇ ತೊಳೆಯೋದಿಲ್ಲಲ್ಲ ಅಜ್ಜಿ, 5 ದಿನ.
ಕಳ್ಕೊಂಡು ಸಮ.
ಜಲ್ಲಿನೇ ತೊಳೆಯೋದಿಲ್ಲ 5 ದಿನ.
ಕರ್ಕೊಂಡ್ರು.
ಚೌಡ.
ಯಾಕ ಅಮ್ಮ, ಯಾಕ? ನೋಡ್ರಿ, ನಮ್ಮ ಕಡೆಗೆ ದಸರಾ ಹಬ್ಬಕ್ಕೆ ಈ ರೀತಿ ದೀಪ ಹಾಕ್ತಾರೆ ರೀ. ನಿಮ್ಮ ಕಡೆಗೆ ಯಾವ ರೀತಿ ಮಾಡ್ತೀರ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದಕ್ಕೆ ಗಟ್ಟ ಹಾಕೋದಂತಾರೆ ರೀ, ದೀಪ ಹಾಕೋದಂತಾರೆ ರೀ.
ಮಮ್ಮ ತಿನ್ನೋವ.
ಅವು ಜೇಜಿ ಬೆಳಗವ ಕರ್ಪೂರ.
ತಿನ್ನವ.
ಕರ್ಪೂರ ಹಚ್ಚಿ ಅಜ್ಜಿ ಬೆಳಗಲತ್ತಾರ.
ತಿನ್ನವ ಅಂದವು.
ತಿನ್ನವಲ್ಲಪ್ಪು. ನೈವೇದ್ಯ ಹಿಡ್ದಾರ್ರಿ. ನೈವೇದ್ಯ ಹಿಡಿದ್ಮೇಲೆ ಈಗ ಆರತಿ ಬೆಳಕತ್ತಾರ ರೀ.
ಈಗ ಅಡ್ಗಿಲ್ಕ ನೌದೆ ಹಾಕ್ತಾರೆ ಅದ್ರೊಳಗಿಂದ. ಮಳೆ ಹೊಂಟದಲ್ಲ ಮತ್ತು.
ಮಳೆ ಬಿಟ್ರೆ.
ಏ ಸಮೋಸ ರೀ, ಈ ಕಡೆ ಬಾ. ಆಯ್ತು ನೋಡ್ರಿ, ದೀಪ ಹಾಕ್ತಾರೆ. 5 ದಿನ ದೀಪ ರೀ ಇದು. ಇವತ್ತ ಶನಿವಾರ, ಶನಿವಾರ ದೀಪ ಹಾಕ್ಯಾರ್ರಿ. ಗುರುವಾರ ದಿನ ಹಬ್ಬ ಅದ ರೀ ನಮ್ಮ ಕಡೆಗೆ.
ಈಗ ನೋಡ್ರಿ, ದೀಪ ಹಾಕದ ಕಂಪ್ಲೀಟ್ ಐತ್ರಿ. ಎಲ್ಲ ಪೂಜೆನೂ ಮುಗೀತು ನೋಡ್ರಿ ಈಗ.
ನೋಡ್ರಿ, ಎಷ್ಟು ಚಂದ ಕಾಣ್ಸಕತ್ತ ನೋಡ್ರಿ ಈಗ ದೀಪ ಹಾಕಿದ್ಮೇಲೆ.
ಪೂಜೆ ಅದೆಲ್ಲ ಐತ್ರಿ. ನಮ್ಮ ಕಡೆ ನೋಡ್ರಿ, ದೀಪ ಹಾಕೋ ಮುಂದೆ ಈ ರೀತಿ ಪೂಜೆ ಮಾಡ್ತೇವ್ರಿ.
ನೋಡಿದ್ರಲ್ರಿ, ಎಷ್ಟು ಮಸ್ತ್ ಕಾಣ್ಸಕತ್ತನ್ರಿ. ಏ ಅಮ್ಮ, ಈ ಕಡೆ ಬಾ. ಸಮೃದ್ಧಿ ತೋರಿಸಿ ನಮ್ಮ
ಮತ್ತು ನಿಮ್ಮ ಕಡೆಗೆ ಯಾವ ರೀತಿ ಪೂಜೆ
ತಂಗಿ ತೋರ್ತೇನೆ. ಚೆನ್ನಾಗಿ.
ಚೆನ್ನಮ್ಮ ಚೆನ್ನಮ್ಮ.
ಮಾಡ್ತಾರಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಘಟ್ಟ ಹಾಕೋದಂತಾರೆ, ದೀಪ ಹಾಕೋದಂತಾರೆ. ನಾವು ಜಾಸ್ತಿ ದೀಪ ಹಾಕೋದೇ ಅಂತೀವ್ರಿ.
ಯಾರ ಬಂದ್ರು ನೋಡ್ರ.
ಒಬ್ಬೊಬ್ರ ಘಟ್ಟ ಹಾಕೋದು ಅಂತ ಅಂತಾರೆ ರೀ.
ಅಂಬಾಭವಾನಿ ನೋಡ್ರಿ ಇಲ್ಲಿ.
ಇದು ಅಂಬಾಭವಾನಿ ದೀಪ ಹಾಕ್ತಾರೆ ರೀ ನಮ್ಮವ್ವರ. ತುಳಜಾಪುರ ಅಂಬಾಭವಾನಿ ಹೆಸ್ರ ಮ್ಯಾಗ ದೀಪ ಹಾಕ್ತಾರೆ ರೀ. ಎರಡು ಗುಳ್ಳಿ ಇಟ್ಟು, ಅದು ಒಂದು ಗುಳ್ಳಿ ಅದ್ರ ಮೇಲೆ ಈ ರೀತಿ ಎರಡು ದೊಡ್ಡ ಹಣತಿ ಇಟ್ಟು ಈ ರೀತಿ ದೀಪ ಹಚ್ಚಿ ಹಾಕ್ತಾರೆ ರೀ.